ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಮತ್ತೆ ಈ ಒಂದು ಆಪ್ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನಮ್ದು ದಯಾಸುಧನ್ ಅಂತ ನನ್ನ ಹೆಸರು. ನಮ್ದು ಕುರುವ ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ ಸರ್. ನಾವು ರೈತರಿಗೋಸ್ಕರ ಇದು ಟ್ರಾಕ್ಟ್ರೀ ಆಪ್ ಅಂತ ಡೆವಲಪ್ ಮಾಡಿದೀವಿ ಸರ್. ಇದು ಆಂಡ್ರಾಯ್ಡ್ ಆಪ್ ಸರ್. ನೀವು ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಫ್ರೀ ಆಪ್ ಡೌನ್ಲೋಡ್ ಮಾಡ್ಬೋದು ಸರ್, ಟ್ರಾಕ್ಟ್ರೀ ಆಪ್ ಅಂತೇಳಿ. ಈ ಆಪ್ ಮುಖಾಂತರ ಸರ್ ರೈತರು ತಮಗೆ ಉಪಯೋಗ ಇಲ್ಲದ ಟ್ರ್ಯಾಕ್ಟರ್ ಉಪಕರಣಗಳನ್ನು, ಹಳೆ ಉಪಕರಣಗಳನ್ನು, ಟ್ರ್ಯಾಕ್ಟರ್ ಇಂಜಿನ್ ಇರ್ಬೋದು, ಟ್ರಾಲಿ, ಕಲ್ಟಿವೇಟರ್, ರೋಟ್ರಿ, ಆ ತರದ ಯಾವುದೇ ಇಂಜಿನ್ಗಳನ್ನು ಮಾರಾಟ ಮಾಡ್ಬೋದು ಸರ್. ಅದು ಆಸಕ್ತ ರೈತರು ಅದನ್ನು ಖರೀದಿನೂ ಮಾಡ್ಬೋದು ಸರ್. ಅಂದ್ರೆ ಖರೀದಿದಾರರು ಮತ್ತು ಮಾರಾಟಗಾರರಿಗೆ ಸಂಪರ್ಕ ಸಾಧಿಸಲು ಈ ಆಪ್ ಮಾಡಿದ್ದೀವಿ ಸರ್.
ಅಂದ್ರೆ ಮಧ್ಯವರ್ತಿಗಳ ಹಾವಳಿ ತಪ್ಸೋಕೆ ಮಾಡಿ.
ಹಾವಳಿ ತಪ್ಸೋಕೋಸ್ಕರ ಈ ಆಪ್ ಮಾಡಿದೀವಿ sir. Free app, Google Play Store ಹೋಗಿ ಡೌನ್ಲೋಡ್ ಮಾಡ್ಬೋದು ಸರ್ ಇದು.
ಓಕೆ ಸರ್, ಇಲ್ಲಿ ಸ್ಕ್ಯಾನ್ ಕೊಟ್ಟಿದ್ದೀರಲ್ಲ, ಏನ್ ಸರ್ ಇದು?
ಈ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಆಪ್ ಡೌನ್ಲೋಡ್ ಲಿಂಕ್ ಸಿಗುತ್ತೆ ಸರ್ ಇದು.
ಓಕೆ ಸರ್. ಸರ್, ಈಗ ಟ್ರ್ಯಾಕ್ಟರ್ಗಳ ಬಗ್ಗೆ ಇಲ್ಲಿ ಮಾರಾಟ ಮಾಡ್ಬೋದು ಅಥವಾ ಪರ್ಚೇ ಸೇಲ್ಸ್ ಮಾಡ್ಬೋದು ಅಂತ, ಸಾರಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದ್ರಲ್ಲ ಸರ್, ಈಗ ಇದಕ್ಕೆ ನೀವೇನಾದ್ರೂ ದುಡ್ಡು ಚಾರ್ಜ್ ಮಾಡ್ತೀರಾ ಸರ್?
ಇಲ್ಲ ಸರ್, ಫ್ರೀ ಆಪ್ ಸರ್ ಇದು.
ಅಂದ್ರೆ ಯಾವ ತರ ನನ್ನ ಹತ್ರ ಒಂದು ಟ್ರ್ಯಾಕ್ಟರ್ ಇದೆ ಅಂದ್ರೆ ಅದನ್ನ ಯಾವ ತರ ಮಾಡ್ಬೋದು ಅಂದ್ರೆ ಆ ಆಪಲ್ಲಿ ಯಾವ ತರ ವರ್ಕ್?
ನೀವು ಆಪ್ ಅಲ್ಲಿ ಹೋಗಿ ಸರ್ ನಿಮಗೆ ಮಾರಾಟ ಮಾಡುವಂತ ಆಪ್ಷನ್ ಇದೆ ಸರ್. ಈ ಮಾರಾಟ ಮಾಡುವಂತ ಹೋದಾಗ ಈ ರೀತಿ ನೀವು ಇನ್ಫಾರ್ಮೇಶನ್ ಹಾಕ್ಬೋದು ಸರ್.
ಹಾ ಸರ್.
ಎಷ್ಟನೇ ಮಾಡಲು, ಯಾವ ಇಯರ್ ಮೇಕು, ಎಷ್ಟು ಗಂಟೆ ಓಡೈತೆ, ಆರ್ ಸಿ ಇದೆಯಾ, ಎಫ್ ಸಿ ಇದೆಯಾ, ಇನ್ಸೂರೆನ್ಸ್ ಇದೆಯಾ, ಆ ರೀತಿ ನಿಮ್ಮ ಹತ್ರ ಇರುವ ಇನ್ಫಾರ್ಮೇಶನ್ ಹಾಕಿ ಅಪ್ಲೋಡ್ ಮಾಡ್ಬೇಕು ಸರ್. ಹತ್ತು ಫೋಟೋಗಳನ್ನ ಹಾಕ್ಬೋದು ಸರ್ ನೀವು ಟ್ರ್ಯಾಕ್ಟರ್ದು.
ಹಾ ಸರ್.
ಖರೀದಿ ಮಾಡೋರು ಅದನ್ನ ನೋಡಿ ನಿಮಗೆ ಮಾರಾ ಆಸಕ್ತಿ ಇದ್ರೆ ನಿಮಗೆ ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀವಿ ಸರ್.
ಹಾ ಸರ್.
ಆ ಫೋನ್ ಮುಖಾಂತರ ನೀವು ಖರೀದಿದಾರನ ಮಾರಾಟಗಾರನ ಸಂಪರ್ಕಿಸ್ಬೋದು ಸರ್. ವಾಟ್ಸ್ಆಪ್ ಆಮೇಲೆ ವಿಚಾರಿಸಿ ಅಂದ್ರೆ ಅದನ್ನ ಇನ್ಬಾಕ್ಸ್ ಇದೆ ಸರ್, ಅಲ್ಲಿ ನೀವು ಮೆಸೇಜ್ ಹಾಕ್ಬೋದು ಸರ್, ನನಗೆ ಇದು ಆಸಕ್ತಿ ಇದೆ ಅಂತ ಹೇಳಿ.
ಸರ್, ಇದು ಇಲ್ಲೇನ್ ರೇಟ್ ಮೆನ್ಷನ್ ಮಾಡ್ತಾರಲ್ಲ ಅದೆಲ್ಲ ಫಿಕ್ಸ್ಡ್ ರೇಟ್ ಇರುತ್ತಾ?
ಫಿಕ್ಸ್ಡ್ ರೇಟ್ ಅಲ್ಲ ಸರ್, ರೈತರು ಹಾಕಿರೋ ರೇಟ್, ರೈತರಿಗೆ ನಂಬರ್ ಕೊಟ್ಟಿರ್ತೀವಿ, ಅವ್ರ ಹತ್ರ ಮಾತಾಡಿ ನೆಗೋಷಿಯಬಲ್ ಮಾಡ್ಕೊಬೋದು ಸರ್. ಫಿಕ್ಸ್ಡ್ ರೇಟ್ ಅಲ್ಲ ಸರ್.
ಸರ್, ಈಗ tractor implements ಎಲ್ಲ ನಾವು ಮಾರಾಟ ಮಾಡ್ಬೋದು ಅಂದ್ರೆ ಯಾವ್ಯಾವ ಇಂಪ್ಲಿಮೆಂಟ್ಸ್ ಎಲ್ಲ ಮಾಡ್ಬೋದು?
ಸರ್ ಪ್ರತಿಯೊಂದು ರೈತರು ಉಪಯೋಗಿಸುವ ಹಳೆಯ ಉಪಕರಣಗಳು, ಕಲ್ಟಿವೇಟರ್, ಟ್ರಾಲಿ, ರೋಟ್ರಿ, ಸ್ಲಾಶರ್, ಜೋಳದ ಮಿಷಿನ್, ರಾಶಿ ಮಿಷಿನ್, ಹುಲ್ ಪೆಂಡಿಕಟ್ಟ ಮಿಷಿನ್, ಸ್ಲಾಶರ್, ಎಲ್ಲಾ ಮಿಷಿನ್ ಬಂತು ಸರ್.
ಹಾ ಸರ್.
tractor implements, ಟಿಲ್ಲರ್ ಎಲ್ಲದೂ ಬರುತ್ತೆ ಸರ್.
ಸರ್, ಈಗ ನಿಮ್ಮ ಒಂದು ಆ್ಯಪ್ ಮೂಲಕ ನಾನು ಯಾವ್ದೋ ಒಂದು ರೋಟೋವೇಟರ್ ಪರ್ಚೇಸ್ ಮಾಡಿರ್ತೀನಿ ಅಂತ ಇಟ್ಕೊಳ್ಳಿ ಸರ್. ಇನ್ ಕೇಸ್ ಅವ್ರೇನಾದ್ರು ಕೆಟ್ಟೋಗಿರೋ ಮಷಿನ್ ಕೊಟ್ರು ಆ ಥರ ಫ್ರಾಡ್ಗಳೆಲ್ಲ ಆಯ್ತಲ್ಲ?
ಸರ್ ಆ ತರ ಫ್ರಾಡ್ ಅಂದ್ರೆ ಖರೀದಿ ಮಾಡ್ಬೇಕಾದ್ರೆ ಖರೀದಿದಾರರು ಆ ಮಾರಾಟಗಾರರನ್ನ ಸಂಪರ್ಕಿಸಿ ಆ ಮಿಷಿನ್ ನ ಕ್ವಾಲಿಟಿ ಚೆಕ್ ಮಾಡ್ಬೇಕು ಸರ್.
ಹಾ ಸರ್.
ಅದು ಅವ್ರದ್ದು ಅವರಿಗೂ ಸಮ ರಿಸ್ಕ್ ಸರ್. ಅದು ಖರೀದಿದಾರರು ಮತ್ತು ಮಾರಾಟಗಾರರ ಬಗ್ಗೆ ನಮ್ದೇನಿಲ್ಲ ಹಣಕಾಸು ವ್ಯವಸ್ಥೆ ವ್ಯವಹಾರಗಳು ನಡೆಯೋದಿಲ್ಲ ಸರ್.
ಹಾ ಸರ್.
ಅದು ಖರೀದಿದಾರ ಮತ್ತು ಮಾರಾಟಗಾರರ ಮಧ್ಯೆ ಇರುವ ವ್ಯವಹಾರ ಸರ್.
ಹಾ,
ಆಪ್ ಜಸ್ಟ್ ಏನು ಅವ್ರ ನಂಬರ್, ಇಲ್ಲಿ ಮಿಷಿನ್ ಇದೆ, ನೀವು ಆ ತರ ಅಷ್ಟೇ ಹೇಳ್ತೇವೆ ಸರ್. ಇದು
ಅಂದ್ರೆ ಇವರು ಮಾರಾಟ ಮಾರೋರ್ಗೆ ಮತ್ತೆ ತಗೊಳ್ಳೋರ್ಗೆ ಒಂದು ಪ್ಲಾಟ್ಫಾರ್ಮ್ ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್.
ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತಾ ಇದೀವಿ ಸರ್.
ಸರ್, ಎಷ್ಟು ವರ್ಷ ಆಯ್ತು ಸರ್ ಇದೊಂದು ಆ್ಯಪ್ ರೆಡಿ ಮಾಡಿ?
ಇದು ಸರ್ ಜಸ್ಟ್ ಒಂದ್ ತಿಂಗಳು ರೆಡಿ ಆಯ್ತು ಸರ್ ಆಪ್ ಇದು.
ಹಾ ಸರ್, ಡೌನ್ಲೋಡ್ಸ್ ಎಲ್ಲ ಎಷ್ಟಾಗಿದೆ ಸರ್?
ಸರ್ ಈಗ ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ಪ್ಲಸ್ ಆಗಿದೆ ಸರ್. ಇದು ಧಾರವಾಡ ಕೃಷಿ ಮೇಳ ಬಂದ್ರೆ ನಮಗೆ ಆಲ್ಮೋಸ್ಟ್ ಐದು ಸಾವಿರ ಡೌನ್ಲೋಡ್ ಆಗಂತ ನಿರೀಕ್ಷೆ ಇದೆ ಸರ್ ಇದು.
Okay sir.
ಆ ಆಪ್ ಡೌನ್ಲೋಡ್ ಮಾಡ್ಬೇಕು ಸರ್.
ಸರ್, ಈಗ ಈ ಒಂದು ಆಪ್ ನ ನೀವು ಕ್ರಿಯೇಟ್ ಮಾಡೋದಕ್ಕೆ ಏನ್ ಸ್ಫೂರ್ತಿ ಅಥವಾ ಏನ್ ಕಾರಣ ಸರ್?
ಸರ್, ನಾನು ಒಬ್ಬ ರೈತ ಸರ್. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಸರ್. ಬೆಂಗಳೂರಲ್ಲಿ ಕೆಲಸ ಮಾಡಿ ನಮ್ಮೂರಿಗೆ ಬಂದಾಗ ನಾನು ನಮ್ಮ ಸುತ್ತಮುತ್ತಲ ರೈತರು, ನನಗೆ ಕೆಲವೊಬ್ಬರಿಗೆ ದುಡ್ಡಿರಲ್ಲ ಸರ್, ಹತ್ತು ಲಕ್ಷ ಕೊಟ್ಟು ಗಾಡಿ ತಗೊಳಕ್ಕೆ.
ಹಾ ಸರ್. ಹಾ ಸರ್.
ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ನೋಡ್ತಿರ್ತಾರೆ ಸರ್, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷಕ್ಕೆ. ಆ ಆ ರೀತಿ ರಿಕ್ವೈರ್ಮೆಂಟ್ಗಳು ನನ್ನ ಸುತ್ತಮುತ್ತ ರೈತರ ಫ್ರೆಂಡ್ಸ್ಗಳಿಂದ, ನನ್ನ ಫ್ರೆಂಡ್ಸ್ಗಳಿಂದ ಬಂದಿದ್ದರಿಂದ ಸರ್, ಇದನ್ನ ನಾನು ಯಾಕೆ ಈ ರೀತಿ ಪ್ಲಾಟ್ಫಾರ್ಮ್ ರೈತರಿಂದ ರೈತರಿಗೆ ಕನೆಕ್ಟ್ ಮಾಡಬಾರ್ದು ಅಂತ ಹೇಳಿ ಬಂತು ಸರ್. ಅದೇ ರೀತಿ ಕೆಲವರು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನ, ಸೆಕೆಂಡ್ ಹ್ಯಾಂಡ್ ರೋಟ್ರಿ ಮಾರಾಟ ಮಾಡ್ತಿರ್ತಾರೆ ಸರ್. ಆದ್ರೆ ಅವ್ರಿಗೆ ಖರೀದಿದಾರರಿಗೆ ಸಂಪರ್ಕ ಇರಲ್ಲ ಸರ್. ಅವ್ರಿಗೆ ಮಾರ್ಕೆಟ್ ಒದಗಿಸುತ್ತೆ ಸರ್ ನಮ್ಮ ಆಪ್.
ಓಕೆ ಸರ್. ಸರ್, ಮುಂದಿನ ದಿನಗಳಲ್ಲಿ ರೈತರಿಗೆ ಉಪಯೋಗ ಆಗುವಂತಹ ಇನ್ನೊಂದಷ್ಟು ಆಪ್ಗಳು ಏನಾದ್ರು ಮಾಡೋ ಯೋಜನೆ ಇದೆ?
ಮಾಡ್ಬೇಕು ಅಂತ ಯೋಚನೆಗಳಿದೆ ಸರ್. ಉದಾಹರಣೆಗೆ ನನಗೆ ಸಾವಯವ ಗೊಬ್ಬರ ಬೇಕು ಸರ್, ಕುರಿ ಗೊಬ್ಬರ ಬೇಕು ಸರ್, ಆಮೇಲೆ ಮೀನಿನ ಗೊಬ್ಬರ ಬೇಕು ಸರ್. ನಾನೊಬ್ಬ ಅಡಿಕೆ ಬೆಳೆಗಾರ. ನನಗೆ ಈ ರೀತಿ ಎಲ್ಲ ಮಂಗಳೂರಲ್ಲಿ, ರಾಣೆಬೆನ್ನೂರಲ್ಲಿ ಸಿಗುತ್ತೆ ಸರ್. ಈ ಗೊಬ್ಬರ ಮಾರಾಟ ಮಾಡೋರಿಗೂ ರೈತರಿಗೂ ರೈತರು ರೈತರನ್ನೇ ಕನೆಕ್ಟ್ ಮಾಡ್ಬೇಕು ಅಂತ ಆಪ್ ಐಡಿಯಾಗಳಿದಾವೆ ಸರ್. ಇನ್ನು ಮುಂದಿನ ದಿನದಲ್ಲಿ ನೋಡ್ತೀವಿ ಸರ್ ಇದನ್ನ.
ಓಕೆ ಸರ್. ಸರ್, ಇಲ್ಲಿ ರೈತರು ಏನೋ ಮಾಹಿತಿ ತಿಳಿಸ್ಕೊಡ್ತಾ ಇದ್ರಿ, ಮಾತಾಡಿ ಸರ್.
ಸರ್ ಮಾತಾಡಿ ಸರ್.
ಇವ್ರ ಉದ್ದೇಶ ತುಂಬಾ ಚೆನ್ನಾಗಿದೆ. ಈ ರೀತಿ ಇನ್ನೂ ಈ ಒಬ್ಬ ನಮ್ಮ ದೇಶದ ಕಾಳಜಿ ವ್ಯಕ್ತಿ ಅಂತ ಇವ್ರಿಗೆ ಹೇಳಿದ್ರು ಅಡ್ಡಿ ಇಲ್ಲ. ಇವ್ರು ಇಂಥ ಒಂದು ಚಿಂತನೆ ಮಾಡಿದ್ದು ನಮಗೆ ತುಂಬಾ ಸಂತೋಷ ಬರ್ತಾ ಇದೆ ರೈತರಿಗೆ. ರೈತರು ತುಂಬಾ ಅಷ್ಟೊಂದು ಓದಿದವ್ರು ಯಾರು ಇರೋದಿಲ್ಲ. ಇಂಥ ಒಂದು ಸಾಫ್ಟ್ವೇರ್ ಇನ್ನೂ ಕೃಷಿಯಲ್ಲಿ ಮುಂದೆ ಹೆಚ್ಚು ಹೆಚ್ಚು ಬರಲಿ ಅಂತ ನಾವು ಆಶೆ ಮಾಡ್ತೀವಿ. ಇಂಥವ್ರಿಗೂ ಆ ದೈವ ಶಕ್ತಿ ಇನ್ನೂ ಹೆಚ್ಚು ಅನುಭವ ಕೊಡ್ಲಿ ಅಂತ ಆ ಪ್ರಕೃತಿ ಹತ್ರ ನಾನು ಬೇಡ್ಕೊಳ್ತಾ ಇದ್ದೀನಿ.
ಸರ್, ತಮ್ಮ ಪರಿಚಯ?
ನನ್ನ ಹೆಸರು ಬಾಳಪ್ಪ ನಾಯಕ್ ಅಂತ. ಕೃಷಿ ಮೇಳಕ್ಕೆ ಕೊನೆ ದಿನ ಬಂದಿದ್ದೀನಿ. ನಾವು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಾ ತಪ್ಸಿ ಗ್ರಾಮ ನಂದು. ಇವರಿಗೆ ಇಂಥ ಒಂದು ಆ್ಯಪ್ ತಂದದಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಸರ್
ಸರ್, ತಮ್ಮ ಒಂದು ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು
thanks.
Sir ಧನ್ಯವಾದಗಳು sir.
Thanks.
Thank you sir, thank you.
ಒಳ್ಳೆ ಕೆಲಸ ಮಾಡಿದ್ರು, ಒಳ್ಳೆ ಚಿಂತನೆ.
ಆಯ್ತು ಸರ್, ನಿಮ್ಮ ಸ್ನೇಹಿತರಿಗೂ ಎಲ್ಲರಿಗೂ ಹೇಳಿ ಸರ್. ರೈತ ವರ್ಗಕ್ಕೆ ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಇರುತ್ತಲ್ಲ ಸರ್, ಪರಿಚಯ ಮಾಡ್ಕೊಡಿ ಸರ್.
ಸರ್. ಈಗ ಇಲ್ಲಿ ಒಂದು ರೈತರ ಪ್ರತಿಕ್ರಿಯೆ ಹೇಗಿತ್ತು ಸರ್ ಈ ಒಂದು ಕೃಷಿ ಮೇಳದಲ್ಲಿ?
ಸರ್, ತುಂಬಾ ಚೆನ್ನಾಗಿ ನಮಗೆ ಪ್ರತಿಕ್ರಿಯೆ, ಈ ಆಸಕ್ತ ರೈತರು ನಮಗೆ ಸಪೋರ್ಟ್ ಮಾಡ್ತಾ ಇದೆ ಸರ್. ಕೆಲವೊಂದು ಈ ರೀತಿ ಮಾಡಪ್ಪ, ಈ ರೀತಿ ಇಂಪ್ರೂವ್ ಮಾಡಪ್ಪ, ಮೋಸ ಮಾಡೋರಿದ್ರೆ ಅದನ್ನ ತಡೆಗಟ್ಟಪ್ಪ, ಆ ತರ ಎಲ್ಲ ನಮಗೆ ಒಳ್ಳೆ ಅಭಿಪ್ರಾಯ ಬಂದಿದೆ ಸರ್. ಇಲ್ಲಿ ಯೂಸರ್ ಎಕ್ಸ್ಪೀರಿಯನ್ಸ್ ಅಂತ ಅಂತೀವಲ್ಲ ಸರ್, ನಮ್ಮ ಆಪಿಗೆ ಇಂಪ್ರೂವ್ ಮಾಡಕ್ಕೆ ಬಹಳ ಚೆನ್ನಾಗಿ ನಮಗೆ ಪ್ರತಿಕ್ರಿಯೆ ಬರ್ತಾ ಇದೆ ಸರ್.
ಸರ್, ಸಾಕಷ್ಟು ರೈತರ ಸಮಸ್ಯೆಗಳೇನಪ್ಪಾ ಅಂತಂದ್ರೆ ಏನೋ ಒಂದು ತಗೋಕ್ ಹೋಗ್ತೀವಿ ಅಂದ್ರೆ ಮಧ್ಯವರ್ತಿಗಳ ಹಾವಳಿ ತುಂಬಾನೇ ಜಾಸ್ತಿ ಇದೆ ಅಂತ ಹೇಳಿದ್ರೆ ಸರ್.
ಹೌದು ಸರ್,
ಇದರಿಂದ ಬಹಳಷ್ಟು ಕಡಿಮೆ ಆಗೋ ಒಂದು ಸಾಧ್ಯತೆಗಳಿದೆ ಅಂತ ಹೇಳ್ತೀರಿ ಸರ್.
ಹೌದು ಸರ್, ಹೌದು ಸರ್.
Okay sir.
Direct ರೈತರು ರೈತರಿಗೂ ಕನೆಕ್ಟ್ ಮಾಡಿದೆ ಸರ್. ಅವ್ರಿಗೆ ಮಾರ್ಕೆಟ್ ಜಾಸ್ತಿ ಆಗುತ್ತೆ ಸರ್. ಈಗ ಅವ್ರು ಮಾರಾಟ ಮಾಡಿದ್ರೆ ಹೊಸ ಟ್ರ್ಯಾಕ್ಟರ್ಗಳನ್ನು ಅವ್ರು ಖರೀದಿ ಮಾಡ್ಬೋದು ಸರ್. ಇದು ಇದು ಆರ್ಥಿಕ ರೈತನ ಆರ್ಥಿಕ ಶಕ್ತಿಯನ್ನು ವೃದ್ಧಿ ಮಾಡಕ್ಕೆ ಇದು ಆಪ್ ಹೆಲ್ಪ್ ಆಗುತ್ತೆ ಸರ್.
ಓಕೆ ಸರ್. ಸರ್, ಈ ವಿಡಿಯೋ ನೋಡ್ಬಿಟ್ಟು ಇನ್ನೊಂದಷ್ಟು ಮಾಹಿತಿ ಏನಾದ್ರು ನಿಮ್ಮ ಹತ್ರ ಪಡ್ಕೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಸರ್, ನನ್ನ number double nine zero double two six two zero double four sir.
Okay sir. Sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು sir.
Thank you sir.